We are with you, we are with you, crazy, crazy, crazy star. Lovely, lovely, one and only, lovely, crazy, crazy star. We are with you, we are with you, crazy, crazy, crazy star. Lovely, lovely, one and only, lovely, crazy, crazy star.
Hi hello ನಮಸ್ಕಾರ, ಅಗೈನ್ welcome to Taleharate cinema shooting. ಈಗ ಸೀನ್ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ, ಏನಿಲ್ಲ ಸಿಂಪಲ್. ಈ ನಮ್ಮ ಜೆ ಡಿ ಎಸ್ ಲೀಡರು ಧಾರವಾಡದ ಸುರಸುಂದರ ಒಬ್ರು ಬಂದು ಎಲ್ರಿಗೂ ಶೇಕ್ ಹ್ಯಾಂಡ್ ಮಾಡಿ ಅವರ ಜಾಗಕ್ಕೆ ಹೋಗಿ ಕೂತ್ಕೊಳ್ಳೋದಷ್ಟೇ, ಓಕೆನಾ? Action. Fine fine, continue continue. Okay producer ಸಾಹೇಬ್ರೆ, ಪೇಮೆಂಟ್ ಸೂಟ್ ಕೇಸ್ನ ಅಲ್ಲೇ ಕೊಟ್ಬಿಡಿ ಹಂಗೇನೆ, ಇಲ್ಲಾಂದ್ರೆ ಆಕ್ಟಿಂಗ್ ಬರಕ್ಕಿಲ್ಲ ಅವ್ರಿಗೆ.
Mister, hello mister, mister, yeah.
ಏನ್ರಿ ಸಿದ್ದು ಬಾಯ್, ಈ ನಮ್ಮ ಪಿ ಟಿ ಮೇಸ್ಟ್ರು ಗೆದ್ದಿರೋದಕ್ಕೆ ಖುಷಿಯಿಂದ ಬೆನ್ಮೇಲೆ ಹೊಡೆದ್ರ ಇಲ್ಲ ಗೆದ್ಬಿಟ್ರಲ್ಲ ಅನ್ನೋ ಸಿಟ್ಟಿನಿಂದ ಹೊಡೆದ್ರ? ಎನಿವೆ ಶಾರ್ಟ್ ಓಕೆನಪ್ಪ. ಏನಪ್ಪ ಏನಪ್ಪ, ಒಂದೇ ಟೇಕ್ನಲ್ಲಿ ಒಳ್ಳೆ ಜೋಶಲ್ಲಿ ನಮ್ಮ ಪಿ ಟಿ ಮೇಸ್ಟ್ರು ಹೊರಟಿ ಸಾಹೇಬ್ರು ಹಿಂಗ್ ಆಕ್ಟಿಂಗ್ ಮಾಡ್ತಾರೆ ಅಂತ ಗೊತ್ತಿದ್ದಿದ್ರೆ ಇನ್ನೂ ಒಳ್ಳೆ ಕ್ಯಾರೆಕ್ಟರ್ ಕೊಡ್ಬೋದಾಗಿತ್ತು. ಓಕೆ, ನೆಕ್ಸ್ಟ್ ಟೈಮ್ ನೋಡೋಣ. ಈಶು ಅಂಕಲ್, ನೆಕ್ಸ್ಟ್ ನಿಮ್ದೇನಪ್ಪ ಸೀನು, ಸರಿಯಾಗಿ ಓದ್ಕೊಳ್ಳಿ ಸ್ಕ್ರಿಪ್ಟ್ನ. ಆಮೇಲೆ ಏನೇನೋ ಇಲ್ದಿರೋದೆಲ್ಲ ಹೇಳ್ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ ನೀವು. ಯಾಕೆದ್ರಪ್ಪ, ಏನಾದ್ರೂ ಕೇಳ್ಬೇಕಿತ್ತಾ?
ನಿಮ್ಮಿಂದ ನನಗೆ ವೈಯಕ್ತಿಕ ರಕ್ಷಣೆ ಕೇಳಕ್ಕೆ ಇಷ್ಟಪಡ್ತೇನೆ.
ವೈಯಕ್ತಿಕ ರಕ್ಷಣೆನಾ? ಯಾಕಪ್ಪ ಅನಿಲ, ಕ್ಯಾಬ್ನಲ್ಲಿ ಪಿಕಪ್ ಡ್ರಾಪ್ ಮಾಡ್ತಾ ಇಲ್ವೇನಪ್ಪ ಸಾಹೇಬ್ರಿಗೆ? ಪಾಪ ಬಹಳ ಎದುರ್ಕೊಂಡಿದ್ದಾರೆ ಅನ್ಸುತ್ತೆ. ಹೌದಾ ಈಶು ಅಂಕಲ್, ಯಾಕೆ ಏನಾಯ್ತು?
ಯಾಕೆಂತಂದರೆ ನನಗೆ ಥ್ರೆಟ್ನಿಂಗ್ ಕಾಲ್ ಬಂದಿತ್ತು.
ಹೌದಾ ನಿಮಗೆ? ಏ ಜೋಕ್ ಮಾಡಬೇಡಿ ಅಂಕಲ್. ಸರಿ, ಯಾರಿಗೂ ಹೆಲ್ಪ್ ಕೇಳಲಿಲ್ವಾ ನೀವಾಗ?
ಥ್ರೆಟ್ನಿಂಗ್ ಕಾಲ್ ಬಂದಂಥ ಸಂದರ್ಭದಲ್ಲಿ ಗೃಹ ಸಚಿವರು, ಸಭಾನಾಯಕರು, ಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ನಿಮ್ಗೇನು ರಕ್ಷಣೆ ಬೇಕು ನಾನು ಕೊಡ್ತೀನಿ ಅಂತ ಹೇಳಿದ್ರು.
ಹೇಳಿದ್ರಿ, ಕೊಟ್ರಾ?
ಒಂದು ಇಬ್ಬರು ಮೂರು ಜನ ಸಿಬ್ಬಂದಿ ಕೊಟ್ಟಿದ್ದಾರೆ. ಈಗ ಒಂದು ಕೆಟ್ಟ ಗಾಡಿ ಕೊಟ್ಟಿದ್ದಾರೆ, ಕೆಟ್ಟ ಗಾಡಿ ಕೊಟ್ಟಿದ್ದಾರೆ.
ಕೆಟ್ಟ ಗಾಡಿನ? ಛೇ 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 ಛೇ, ನಾಳೆಯಿಂದ ಒಂದು ಅಗಸ್ಟಾ ಹೆಲಿಕಾಪ್ಟರ್ ಕೊಡ್ಸ್ಬಿಡೋಣ ಬಿಡಿ. ಹೋಗ್ಲಿ, ಅದನ್ನೆಲ್ಲ ಇವಾಗ ಯಾಕೆ ಹೇಳ್ತಾ ಇದ್ದೀರಾ?
ನಾನು ಯಾಕೆ ಇವಾಗ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಇದು ಕರ್ನಾಟಕ ರಾಜ್ಯದಲ್ಲಿ ಮರಳು ದಂಧೆ ನಡೀತಾ ಇರೋದು ಅಕ್ರಮವಾಗಿ, ಸಾವಿರಾರು ಕೋಟಿ ಅವ್ಯವಹಾರ, ಭ್ರಷ್ಟಾಚಾರ, ಅನೇಕ ರಾಜಕಾರಣಿಗಳು ರಾಜಕಾರಣಿಗಳು ಮಕ್ಕಳು ನೇರವಾಗಿ ಇದರಲ್ಲಿ ಪಾದ ಪಾಲ್ದಾರರಾಗಿದ್ದಾರೆ.
ಹೌದು, ಎಲ್ರಿಗೂ ಗೊತ್ತಿರೋದೆ, ಏನ್ ಮಾಡಕ್ಕಾಯ್ತು?
ನಾನು ಇದು ಅದನ್ನೇ ನಿಮ್ಗೆ ಹೇಳ್ತಾ ಇರೋದು. ನನಗೆ ರಕ್ಷಣೆ ಇಲ್ಲ ಅಂದ್ರೆ ನಾನು ಯಾಕೆ ಮಾತಾಡ್ಲಿ ಅಂತ ಇದು.
ಓಹೋ, ಮಾತಾಡೋಕ್ಕೂ ರಕ್ಷಣೆ ಬೇಕಾ? ನಿಮ್ಮೊಬ್ರಿಗೆ ಸಾಕ ರಕ್ಷಣೆ?
ಸ್ವತಃ ಡಿ ಸಿ ಎಸ್ ಪಿ ಕೇಳ್ತಾರೆ, ಸರ್ ನಮಗೆ ರಕ್ಷಣೆ ಇಲ್ಲ ಅಂತ. ಈಗ ಹೇಳ್ತೀನಿ, ಫೋಟೋಗಳು ತೋರಿಸ್ತೀನಿ. ನನಗೆ ಯಾರು ರಕ್ಷಣೆ ಕೊಡೋದು ಅಂತ ಮುಂಚೆ ಹೇಳಿ.
ಮತ್ತೆ ಪಾಪ ಅವರೆಲ್ಲ ಸುಮ್ನಿರಲ್ವಾ? ಸರಿ, ರಕ್ಷಣೆ ಬೇಕೇ ಬೇಕಾ ಈಗ?
ರಕ್ಷಣೆ ನನಗೆ ಯಾರು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನ ಕರ್ತವ್ಯ ನಾನು ಪರಿಲ ಪರಿಪಾಲನೆ ಮಾಡ್ತೇನೆ ರಾಜ್ಯದ ಜನರ ಹಿತದೃಷ್ಟಿಯಿಂದ.
ಅದು punch dialogue. Okay, shot okay.
ಆ ಇನ್ನೊಂದು ಪಂಚ್ ಡೈಲಾಗ್ ಇದೆ ನೋಡಿ.
ರಕ್ಷಣೆ ನಾವು ಕೊಡ್ತೀವಿ ಅಂತ ಧೈರ್ಯ ಯಾವ್ದಾದ್ರು ಮಂತ್ರಿಗಳಿದ್ರೆ ಅವ್ರಿಗೆ ಉತ್ತರ ಕೊಡ್ಲಿ.
ಎಸ್ ಎಸ್ ಎಸ್, ಇದೆ ಇದೇನೆ. ಓಕೆ, ಹೌದು, ಯಾರು ಯಾತಕ್ಕೆ ಉತ್ತರ ಕೊಡಬೇಕು?
ಯಾತಕ್ಕೆ? ನನಗಂತೂ ಧೈರ್ಯ ಇಲ್ಲ.
ನಿಜವಾಗ್ಲೂ ನಿಮ್ಗೆ ಧೈರ್ಯ ಇಲ್ವಾ?
ನಮ್ಮ ತಾಯಿ ಸಾಕ್ಷಿ ಹೇಳಿದ್ರು, ನನ್ನ ಮನೆ ದೇವರಾಣೆ ಹೇಳಿದ್ರು.
ಅಯ್ಯಯ್ಯೋ ಹಂಗ? ಅಯ್ಯಪ್ಪ ಹಂಗ? ಇದೇನ್ ಈಶು ಅಂಕಲ್ ಇಷ್ಟು ದೊಡ್ಡ ಸೀಕ್ರೆಟ್ನ ಹಿಂಗ್ ರಿವೀಲ್ ಮಾಡ್ಬಿಟ್ರಲ್ಲ? ಯಾರು ಹಂಗಂದಿದ್ದು? ಡಿ ಕೆ ಶಿನಾ? ಓಕೆ ಡಿ ಕೆ she, ಈಗ ನೀವು ಎದ್ನಿಲ್ಲಿಪ್ಪ ಬೇಗ. Okay continue.
Sir ದಯವಿಟ್ಟು ಪ್ಲೀಸ್ ಉತ್ತರ ಕೊಡ್ಬೇಕಾದ್ರೆ ಹೇಳಿ. ಆಯ್ತು ಆಯ್ತು ಆಯ್ತು.
ಸರ್ ಬಿಡಿ ಸರ್, ನೋಡಿ ನನ್ನ ಮಾತಿಗೆ ಅಡ್ಡ ಆಗುತ್ತೆ, ನಾನು ಹೋಗೋ ವೇಗಕ್ಕೆ ಅಡ್ಡ ಆಗುತ್ತೆ, ದಯವಿಟ್ಟು ಪ್ಲೀಸ್, ದಯವಿಟ್ಟು ನಾನು ಅವಕಾಶ ಕೊಡಲ್ಲ, ದಯವಿಟ್ಟು ಕೊಡಲ್ಲ, ನೀವು ಉತ್ತರ ಕೊಡ್ಬೇಕಾದ್ರೆ ನಾನು ಅವಕಾಶ ಕೊಡಲ್ಲ,
ಇದ್ಯಾವ ಸೀಮೆ ನೀವು ಮಂತ್ರಿ ಅಂತ ಕರೀತಾರೆ ಇವ್ರನ್ನ?
ಆಗಳ ಇನ್ನೇನಂತಾರೆ?
ನಾನು ಅವಕಾಶ ಕೊಡಲ್ಲ ಅಂತಂದ್ರೆ ಇಲ್ಲ ಗುಂಡಾಗಿರಿ.
ನಮ್ಗೆ ಯಾರು ಸರ್ ರಕ್ಷಣೆ ಬರ್ತಾರೆ
ಡಿ ಕೆ she, ಈಗ ನಿಮ್ ಡೈಲಾಗ್ ಬಂತು.
ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ನೀ ತಾಕತ್ತಿದ್ರೆ ಮಾಡಿ ಅಂತ ಹೇಳ್ತಾರ ಸ್ವಾಮಿ?
ಇನ್ನೇನ್ ತಾಕತ್ತಿದ್ರೆ ಮಾಡಬೇಡಿ ಅಂತಾರಾ?
ಏನ್ ಎಲ್ಲಾರು ಉಂಟೆ ಸ್ವಾಮಿ?
ಸರ್? ಯಾರೋ ಹೇಳಿ ಸರ್ ಇಲ್ಲಿ.
ಇದನ್ನ ಕೇಳ್ಕೊಂಡು ನಾವು ಕುತ್ಕೋಬೇಕಾ ಇಲ್ಲಿ? ಇದನ್ನ ಕೇಳ್ಕೊಂಡು ಕುತ್ಕೋಬೇಕೇನ್ರಿ ನಾವು?
ಆಯ್ತು ಕೂತ್ಕೊಳ್ಳಿ ಸರ್.
ಹೌದೌದು, ಈ ಸದನದಲ್ಲಿ ಸೀರಿಯಸ್ ಮೀಟಿಂಗ್ ಆಗುವಾಗ ಸುಮ್ಮನೆ ಕುತ್ಕೋಬೇಕು, ಇಲ್ಲ ಮೊಬೈಲ್ನಲ್ಲಿ ವಿಡಿಯೋ ನೋಡ್ತಾ ಇರಬೇಕು, ಬ್ಯಾಟ್ರಿ ಆಫ್ ಆದ್ರೆ ನಿದ್ದೆ ಮಾಡಬೇಕು. ಏನಂತೀರಾ? ಓಕೆ ನೋಡಿ, ನೆಕ್ಸ್ಟ್ ಡೈಲಾಗ್ ಇದೆ, ಒಂದ್ಸಲಿ ಓದಿ ಅದನ್ನ.
ಸಿಟ್ಟಿಗೆದ್ದ ಮರಿಗೌಡ ಏಕವಚನದಲ್ಲಿ ಜಿಲ್ಲಾಧಿಕಾರಿಯನ್ನು ನಿಂದಿಸಿದ್ದಾರೆ. ಏನ್ ತಪ್ಪು ಮಾಡಿದ್ರು ಅವರು?
ಹೌದಾ, ಹಾಗಿದ್ಯಾ? ಏನೇನ್ ಏಕವಚನ ಅದು?
ಏನೇನ್ ಏಕವಚನದಲ್ಲಿ ಹೇಳಿದ್ರು ಅನ್ನೋಂಥ ಪದಗಳನ್ನು ಇಲ್ಲಿ ಹೇಳಕ್ ನಂಗೆ ನಾಚಿಕೆ ಆಗುತ್ತೆ.
ನೆಕ್ಸ್ಟ್ ಸೀನ್ ಏನಿದೆ?
ಮರಿಗೌಡ ಅವರು ಅವರ ಬೆಂಬಲಿಗರು ಜಿಲ್ಲಾಧಿಕಾರಿ ವಿರುದ್ಧ ಘೋಷಣೆ ಕೂಗುತ್ತಾ ಕಾರು ಅಡ್ಡ ಹಾಕಿದ್ದಾರೆ.
ಓಕೆ,
ಯಾಕೆ ಅವ್ರು ನೀವು ಅರೆಸ್ಟ್ ಮಾಡಿಲ್ಲ? ಮುಖ್ಯಮಂತ್ರಿ ಜೊತೆಗಿದ್ದಾರೆ ಅಂತ ಅಂದ್ಕೊಂಡು ಏನ್ ಬೇರೆ ಗೂಂಡಾಗಿರಿ ಮಾಡ್ಬೋದಾ? ಮುಖ್ಯಮಂತ್ರಿಗಳಿರೋ ಜಿಲ್ಲೆ, ಪಿ ಡಬ್ಲ್ಯೂ ಮಂತ್ರಿ ಇರೋ ಜಿಲ್ಲೆ, ಇನ್ನೆಷ್ಟು ಜನ ಮಂತ್ರಿಗಳಿದ್ರಲ್ಲಿ ಗೊತ್ತೇ ಇಲ್ಲ ನನಗೆ, ಎಷ್ಟು ಜನ ಮಂತ್ರಿಗಳಿದೆ.
ಆಮೇಲೆ ಸ್ವಲ್ಪ ಖಡಕ್ಕಾಗಿ ಹೇಳಪ್ಪ.
ನೀನು ಯಾವ ಭಗವಂತ ನಿಂಗೆ ಮಂತ್ರಿ ಮಾಡ್ದಪ್ಪ? ಅದೇ ಹೇಳ್ದಲ್ಲ,
ಇದ್ಯಾಕ್ರಿ ಹಿಂಗಂದ್ರಿ? ಯಾಕೆ ಅವ್ರು ಆಗ್ಬಾರ್ದೇನೋ?
ಜೈಲಾಗಿರೋರೆಲ್ಲ ಮಂತ್ರಿಗಳಾಗಿದ್ದಾರೆ.
ಜೈಲಲ್ಲಿದ್ರೇನೆ ಸ್ವಾಮಿ ಗೌರವ ಘನತೆ ಗತ್ತು ಎಲ್ಲ. ಯಾಕೆ ನಿಮ್ ಎಡ್ಡಿಜಿ ಇರ್ಲಿಲ್ವೇ?
ಮಂತ್ರಿಗಳನ್ನ ಶಾಸಕರನ್ನ ಅವರು ಕಂಟ್ರೋಲ್ ಇಟ್ಕೊಳ್ಳೋಕೆ ತಾಕತ್ತಿದ್ರೆ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನೋಡೋದಲ್ಲ.
ಒಂದ್ ನಿಮಿಷ ಅಧ್ಯಕ್ಷ,
ಓಕೆ, ಕೌಂಟ್ರು ಡೈಲಾಗ್ ಇವಾಗ ಡಿ ಕೆ ಶಿದು ಸ್ಟಾರ್ಟ್.
ಜೈಲಲ್ಲಿ ಇದ್ದವರೆಲ್ಲ ಇರ್ಬೇಕಾದವರೆಲ್ಲ ಇಲ್ಲಿ ಮಂತ್ರಿ ಆಗಿದ್ದಾರೆ ಅಂತಂದ್ರೆ ಇದನ್ನ ಕೇಳ್ಕೊಂಡು ನಾವು ಕೂತ್ಕೊಳ್ಳೋಕೆ ಸಾಧ್ಯನಾ ಅಧ್ಯಕ್ಷರೇ? ಯಾರು ಜೈಲಲ್ಲಿ ಇರ್ಬೇಕಾದವರು? Please tell me, please tell me, please tell me whether it is Manju, whether D K Shivakumar, whether ಇವ ಯಾರು ಜೈಲಲ್ಲಿ ಇರ್ಬೇಕಾಗಿದ್ದವರು?
ಒಂಥರ ಎಲ್ರು ಬಿಡಿ, ಈಗ ಇದಕ್ಕೇನು ಮಾಡೋಕ್ಕಾಗಲ್ಲ.
ಮೈಕ್ ಹಿಡಿದ್ರ ಗಾಯಕ, ಬೈಕ್ ಹತ್ತಿದ್ರ ನಾಯಕ, ಸುಮ್ಮನಿದ್ರ ಸೇವಕ, ಸಿಟ್ಟಿಗದ್ರ ಸುಡ್ಗಾಡ್ ಸಿದ್ದಾದಿನಲೇ, ಸುಡ್ಗಾಡ್ ಸಿದ್ದಾದಿನೇ ಸಿದ್ದಾದಿನೇ.
ಅಂತಿಂತ ಗಂಡು ನಾನಲ್ಲ, ನನ್ನಂತ ಬಂಡ ಯಾರೆಲ್ಲ.
ಮಂತ್ರಿಗಳು ಜೈಲಲ್ಲಿ ಇರಬೇಕಾದವರು ಇಲ್ಲಿ ಆಗಿದ್ದೀರಿ ಅಂತ ನಾನು ಹಿಂದಿನ ಘಟನೆಗಳು, ಹಿಂದಿನ ಸರ್ಕಾರ ಘಟನೆಗಳು ಅದನ್ನು ನಾನು ಇಲ್ಲಿ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಚರ್ಚೆ ಮಾಡಬೇಕಾದ್ರೆ ಬೇಕಾದಷ್ಟು ವಿಚಾರ ಇದೆ. ಆದರೆ ನೀವು ಕಣ್ಣಲ್ಲಿ ನೋಡಿದ್ದೀರಿ, ಕಿವಿಲಿ ಕೇಳಿದ್ದೀರಿ, ಏನು ವಿರೋಧ ಪಕ್ಷದ ನಾಯಕರು ಆಡಿದಂಥ ಮಾತು.
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಹೌದು ಈಶು ಅಂಕಲ್, ಯಾಕೆ ಹಿಂಗೆ ಇಲ್ದಿದ್ದೆಲ್ಲ ಹೇಳ್ತೀರಾ?
ನಾಲ್ಗೇನೆ ನಮ್ ಕೈಲಿಲ್ಲ, ನಾವೇನ್ ಮಾಡೋಣ? ಅವನು ಬರ್ಕೊಟ್ಟ ಡೈಲಾಗ್ ಹೇಳಿ ಡ್ರಾಮಾ ಆಡೋಣ.
ಓಕೆ ಅಂಕಲ್, ಟೈಮ್ ಆಯ್ತು, ಇವಾಗ ಸೀನ್ ಮುಗಿಸ್ಬೇಕು. ಎಂಟು ಗಂಟೆಗೆ ತರ್ಟಿ ನ್ಯೂಸ್ ಬೇರೆ ಇದೆ.
ಶುರುನೇ ಮಾಡಿಲ್ಲ ಇನ್ನು ನಾನು.
ಏನ್ರಿ ಡಿ ಕೆ she ಇದು, ಇನ್ನೂ ಶುರುನೇ ಮಾಡಿಲ್ವಂತಲ್ರಿ? ಟೈಮ್ ಸೆನ್ಸ್ ಇದೆಯೇನ್ರಿ ಈಶು ಅಂಕಲ್ ನಿಮ್ಗೆ?
ನಮಗೆ ಸಮಯ, ನೀತಿ, ನಿಯಮ, ವಿಧಾನ ನನ್ನಂತವ್ರಿಗೆ ಬಹಳ ಕಷ್ಟ.
ಹಾ, ಅದು ನಿಜ ಬಿಡಿ.
ಅಯ್ಯೋ ರಾಮ.
ಹಾ, ರಾಮನೂ ಇಲ್ಲ, ಭೀಮನೂ ಇಲ್ಲ, ಎಸ್ ಎಂ ಕೃಷ್ಣನೂ ಇಲ್ಲ. ನಡ್ರಿ, ಶಾರ್ಟ್ ಓಕೆ, ಪ್ಯಾಕಪ್.